ಪಿಲಾಜನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿನ ತೆಂಗಿನ ಸಸಿಗಳಿಗೆ ಮುಖ್ಯ ಶಿಕ್ಷಕರ ಸ್ವಂತ ಖರ್ಚಿನಲ್ಲಿ ನೀರು. ಹಿರಿಯೂರು ತಾಲೂಕಿನ ಪಿಲಾಜನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ದಾನಿಗಳ ನೆರವಿನಿಂದ ಬೆಳೆಸಿದ್ದ ತೆಂಗಿನ ಗಿಡಗಳಿಗೆ ಬಿಸಿಲಿನಿಂದ ಒಣಗ್ತಾ ಇದ್ದನ್ನು ಕಂಡ ಮುಖ್ಯ ಶಿಕ್ಷಕರಾದ RTS ಶ್ರೀನಿವಾಸರವರು ತಮ್ಮ ಸ್ವಂತ ಖರ್ಚಿನಲ್ಲಿ ಟ್ಯಾಂಕರ್ ಮೂಲಕ ನೀರನ್ನು ಹಾಯಿಸಿ ಈ ಬೇಸಿಗೆ ಸುಡು ಬಿಸಿಲಿನಲ್ಲೂ ಕೂಡ ಗಿಡಗಳನ್ನು ಉಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಖ್ಯ ಶಿಕ್ಷಕ RTS Srinivas ಅವರು ಕಳೆದ ವರ್ಷ ದಾನಿಗಳ ನೆರವಿನಿಂದ ಸುಮಾರು 100 ತೆಂಗಿನ ಗಿಡಗಳನ್ನು ತರಿಸಿ ಶಾಲಾ ಆವರಣದಲ್ಲಿ ನೆಟ್ಟಿದ್ರು. ಆದರೆ ಶಾಲಾ ಆವರಣದಲ್ಲಿದ್ದ ಕೊಳವೆ ಬಾವಿಯಲ್ಲಿನ ನೀರು 2 ತಿಂಗಳ ಹಿಂದೆ ಬತ್ತಿ ಹೋಗಿತ್ತು. ನೀರಿಲ್ಲದೆ ಐದಾರು ತೆಂಗಿನ ಗಿಡಗಳು ಸಂಪೂರ್ಣ ಒಣಗಿ ಹೋಗಿದ್ವು. ಉಳಿದ ಗಿಡಗಳನ್ನಾದರೂ ಉಳಿಸಿಕೊಳ್ಳಲು ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಅವರು ಟ್ಯಾಂಕರ್ಗಳ ಮೂಲಕ ಗಿಡಗಳಿಗೆ ನೀರುಣಿಸುವ ಕೆಲಸವನ್ನು ಮಾಡಿದ್ದಾರೆ. ಶಾಲಾ ಕೈತೋಟದಲ್ಲಿ ವಿವಿಧ ಬಗೆಯ ತರಕಾರಿ ಮತ್ತು ಹಣ್ಣಿನ ಗಿಡಗಳನ್ನು ಬೆಳೆಸಲಾಗಿತ್ತು. ಶಾಲಾ ಕೈತೋಟದಲ್ಲಿ ಬೆಳೆದ ಸೊಪ್ಪು ತರಕಾರಿಗಳನ್ನು ಬಿಸಿ ಊಟಕ್ಕೆ ಬಳಸಲಾಗ್ತಾ ಇತ್ತು. ಕಬ್ಬು, ಬಾಳೆಹಣ್ಣನ್ನು ಕೂಡ ಎಲ್ಲ ಮಕ್ಕಳಿಗೂ ನೀಡಲಾಗ್ತಾ ಇತ್ತು. ಕೊಳವೆ ಬಾವಿ ಬತ್ತಿ ಹೋಗಿರುವುದರಿಂದ ತೆಂಗಿನ ಸಸಿಗಳು ಮಾತ್ರ ಉಳಿದುಕೊಂಡಿದ್ದು, ಸುಮಾರು 5 ಎಕರೆಯಲ್ಲಿರುವ ಶಾಲಾ ಆವರಣದಲ್ಲಿ ಬೀಳುವ ಮಳೆಯ ನೀರು ಕೊಳವೆ ಬಾವಿಗೆ ಇಂಗುವಂತೆ ಮಾಡಲು ನೆರವು ನೀಡುವಂತೆ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಲಾಗಿದ್ದು, ಮಳೆ ಬರುವ ತನಕ ಗಿಡಗಳಿಗೆ ಈ ರೀತಿ ನೀರು ಹರಿಸಲಾಗುವುದು ಅಂತ ಮುಖ್ಯ ಶಿಕ್ಷಕ RTS Srinivas ಅವರು ಮಾಧ್ಯಮದ ಜೊತೆಗೆ ತಿಳಿಸಿದ್ದಾರೆ.